ಯಾವುದೋ ಗ್ಯಾರಂಟಿ ಯೋಜನೆ ಇಟ್ಟುಕೊಂಡು ಉಳಿದ ಎಲ್ಲಾ ಅಭಿವೃದ್ಧಿ ಕೆಲಸಗಳು ಶೂನ್ಯವಾಗಿದೆ. ಇನ್ನು ನಾವು ಮಾಡಿದ ಅಭಿವೃದ್ಧಿ ಕೆಲಸಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಂದು ಟೇಪ್ ಕತ್ತರಿಸಿ ಉದ್ಘಾಟನೆ ಮಾಡ್ತಾರೆ. ಸರಕಾರಿ ಪ್ರಾಥಮಿಕ ಶಾಲೆಗಳನ್ನು ಮುಚ್ಚುವ ಸ್ಥಿತಿಗೆ ಈ ಸರ್ಕಾರ ತಂದಿದೆ ಎಂದು ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದರು. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಓದಿದ ಶ್ರೀಮತಿ ಎಲ್ ವಿ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜನ್ನು ರಾಜ್ಯ ಮತ್ತು ದೇಶದಲ್ಲೇ ನಂಬರ್ ಒನ್ ಸ್ಥಾನಕ್ಕೆ ತರುವ ನಿಟ್ಟಿನಲ್ಲಿ ಮಾಡಲಾಗುವುದು ಎಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಭರವಸೆ ನೀಡಿದರು.
ಒಮ್ಮೆ ನಾನು ಜೈ ಎಲ್ ವಿ ಪಿ ಅಂತೀನಿ, ನೀವು ಜೈ ಜೈ ಎಲ್ ವಿ ಪಿ ಅನ್ನಿ. ಅಮೃತ ಮಹೋತ್ಸವಕ್ಕೊಂದು ವಿಶೇಷವಾದ ಕಳೆ ಬರುತ್ತೆ. ಒಮ್ಮೆ ಎಲ್ಲರೂ ಹೇಳಿ ಜೈ ಎಲ್ ವಿ ಪಿ. ಹಳೆಯ ವಿದ್ಯಾರ್ಥಿಗಳು ಜೋರಾಗಿ ಹೇಳ್ತಿದ್ದಾರೆ, ಈಗಿನ ವಿದ್ಯಾರ್ಥಿಗಳು ಸೈಲೆಂಟ್ ಆಗಿದ್ದಾರೆ. ಎಲ್ಲರೂ ಹೇಳಿ ಜೈ ಎಲ್ ವಿ ಪಿ.
ಯಾವುದೋ ಗ್ಯಾರಂಟಿ ಯೋಜನೆ ಇಟ್ಟುಕೊಂಡು ಉಳಿದ ಎಲ್ಲ ಅಭಿವೃದ್ಧಿ ಕೆಲಸಗಳು ಶೂನ್ಯವಾಗಿದೆ.
ಜೋರಾಗಿ
ಇನ್ನು ನಾವು ಮಾಡಿದ ಅಭಿವೃದ್ಧಿ ಕೆಲಸಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಂದು ಟೇಪ್ ಕತ್ತರಿಸಿ ಉದ್ಘಾಟನೆ ಮಾಡ್ತಾರೆ. ಸರ್ಕಾರಿ ಪ್ರಾಥಮಿಕ ಶಾಲೆಗಳನ್ನ ಮುಚ್ಚುವ ಸ್ಥಿತಿಗೆ ಈ ಸರ್ಕಾರ ತಂದಿದೆ ಎಂದು ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದರು. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಓದಿದ ಶ್ರೀಮತಿ ಎಲ್ ವಿ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ರಾಜ್ಯ ಮತ್ತು ದೇಶದಲ್ಲೇ ನಂಬರ್ ಒನ್ ಸ್ಥಾನಕ್ಕೆ ತರುವ ನಿಟ್ಟಿನಲ್ಲಿ ಮಾಡಲಾಗುವುದು ಎಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಭರವಸೆ ನೀಡಿದರು. ನಗರದ ಡೈರಿ ವೃತ್ತದಲ್ಲಿರುವ ಶ್ರೀಮತಿ ಎಲ್ ವಿ ಪಾಲಿಟೆಕ್ನಿಕ್ಸ್ ಎಪ್ಪತ್ತೈದನೇ ವರ್ಷದ ಅಮೃತೋತ್ಸವ ಹಾಗೂ ಹಳೆಯ ವಿದ್ಯಾರ್ಥಿ ಮತ್ತು ಕ್ರೀಡಾ ಸಂಘದ ಸಮಾರೋಪ ಸಮಾರಂಭವನ್ನು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಹಾಸನ ನಗರದ ಎಲ್ವಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಪ್ರಸ್ತುತ ಸಾವಿರದ ಇನ್ನೂರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಅರಸೀಕೆರೆಯ ವೆಂಕಟಸ್ವಾಮಿ ಅವರ ಕುಟುಂಬವನ್ನ ನೆನೆಯಬೇಕಾಗುತ್ತದೆ. ನಲವತ್ತು ಎಕರೆ ಭೂಮಿಯನ್ನ ದಾನವಾಗಿ ಕೊಟ್ಟು ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ದೊರಕಲು ಅನುಕೂಲ ಮಾಡಿಕೊಟ್ಟಿದ್ದು ಅವರ ಕುಟುಂಬಕ್ಕೆ ಧನ್ಯವಾದವನ್ನ ಸಲ್ಲಿಸುತ್ತೇವೆ. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳಾದರೂ ಉತ್ತಮವಾದ ಶಿಕ್ಷಣ ಮತ್ತು ಮೂಲಭೂತ ಸೌಕರ್ಯ ಕೊಡುವಲ್ಲಿ, ಸಂಪೂರ್ಣ ಶಿಕ್ಷಣ ಕೊಡುವಲ್ಲಿ ಸಂಪೂರ್ಣ ಸರ್ಕಾರವು ವಿಫಲವಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಎಚ್ ಡಿ ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಏಳರಲ್ಲಿ ಸಿಎಂ ಆಗಿದ್ದ ಕಾಲದಲ್ಲಿ ಸಭೆ ಮಾಡಿ ಒಂದು ಉತ್ತಮ ನಿರ್ಧಾರ ತೆಗೆದುಕೊಂಡರು. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಅನೇಕ ತಾಲೂಕು ಕೇಂದ್ರದಲ್ಲಿ ಇನ್ನೂ ಪಿಯು ಕಾಲೇಜು ಇಲ್ಲ. ಎಚ್ ಡಿ ಕುಮಾರಸ್ವಾಮಿ ಕಾಲದಲ್ಲಿ ಅನೇಕ ಕಾಲೇಜು ಕೊಡಲಾಯಿತು. ನಾನು ಇಂಧನ ಮಂತ್ರಿ ಆಗಿದ್ದಾಗ ಹಾಸನಕ್ಕೆ ಐನೂರು ಕಂಪ್ಯೂಟರ್ ಕೊಡಿಸಲಾಗಿತ್ತು. ಕುಮಾರಸ್ವಾಮಿ ಅವರ ಆಡಳಿತದಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಡಲಾಗಿತ್ತು. ಈಗಿನ ಕಾಂಗ್ರೆಸ್ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಒಬ್ಬ ಟೀಚರ್ ನೇಮಕ ಮಾಡಲು ಇನ್ನೂ ಆಗಿಲ್ಲ. ನಮ್ಮ ಅವಧಿಯಲ್ಲಿ ಖಾಸಗಿ ಕಾಲೇಜುಗಳಲ್ಲಿ ಸಿಗದ ಸೌಲಭ್ಯವನ್ನ ಹಾಸನದ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ತರಲಾಗಿದೆ. ಮೊಸಳೆ ಹೊಸಳ್ಳಿ ಮತ್ತು ಹಾಸನದ ಕಾಲೇಜು ಮುಚ್ಚಲು ಭಾರಿ ಪ್ರಯತ್ನ ನಡೆಯಲು ಎಚ್ ಡಿ ಕುಮಾರಸ್ವಾಮಿ ಉಳಿಸಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕಾಲೇಜು ಇರಲೇಬೇಕು, ಇದಕ್ಕೆ ಮೂಲಭೂತ ಸೌಕರ್ಯ ಇರಲೇಬೇಕು ಎಂದು ಸೂಚಿಸಿದರು. ಯಾವುದೋ ಗ್ಯಾರಂಟಿ ಯೋಜನೆ ಕೊಟ್ಟು ಉಳಿದ ಯಾವ ಅಭಿವೃದ್ಧಿ ಮಾಡುತ್ತಿಲ್ಲ ಎಂದು ಎಚ್ ಡಿ ರೇವಣ್ಣನವರು ಗುಡುಗಿದಲ್ಲದೆ ಇಂತಹ ದುಸ್ಥಿತಿ ರಾಜ್ಯಕ್ಕೆ ಬಂದಿದೆ ಎಂದು ಮರುಗಿದ್ರು. ನಮ್ಮ ಆಡಳಿತದಲ್ಲಿ ಈ ಜಿಲ್ಲೆಯಲ್ಲಿ ಇಪ್ಪತ್ತು ಕಾಲೇಜು ಮಾಡಿಕೊಡಲಾಗಿತ್ತು. ಪ್ರಸ್ತುತದಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕೆಂದು ರಾಜ್ಯ ಸರ್ಕಾರಕ್ಕೆ ನನ್ನ ಒತ್ತಾಯವಾಗಿದೆ ಎಂದರು. ಯಾವ ಅಪರಾಧ ಮಾಡದಿದ್ರೂ ನನ್ನ ಮೇಲೆ ಮೂರು ತರಹದ ತನಿಖೆ ಮಾಡಿಸಿದ್ರು. ರಾಜ್ಯ ಸರ್ಕಾರವು ಆರೋಗ್ಯಕರ ಚಿಂತನೆ ಮಾಡದೆ ಹೋದ್ರೆ ಈಗಿರುವ ಎಲ್ಲ ಸರ್ಕಾರಿ ಪ್ರಾಥಮಿಕ ಶಾಲೆಗಳು ಬಾಗಿಲು ಮುಚ್ಚುವ ಪರಿಸ್ಥಿತಿ ಬರುತ್ತದೆ ಎಂದು ಎಚ್ಚರಿಸಿದರು. ಹಾಸನ ನಗರದ ಜಿಲ್ಲಾ ಕ್ರೀಡಾಂಗಣಕ್ಕೆ ನಾನೇ ಹದಿನಾಲ್ಕು ಕೋಟಿ ಕೊಡಿಸಿದೆ. ನಾನು ಕೆಲಸ ಮಾಡಿಸೋದು, ಇವರು ಉದ್ಘಾಟನೆ ಮಾಡುವುದು ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ದೇವೇಗೌಡರ ಆಶೀರ್ವಾದ ನಾನ್ನೂರು ಕೋಟಿ ರುಗಳ ರಸ್ತೆ ಆಗುತ್ತಿದೆ. ನಾವು ಮಾಡಿದ ಅಭಿವೃದ್ಧಿ ಕೆಲಸಕ್ಕೆ ಸಿಎಂ ಬಂದು ಟೇಪ್ ಕಟ್ಟು ಮಾಡುತ್ತಾರೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದರು. ಬೇಲೂರು ಹಾಸನದಿಂದ ಬಿಳಿಕೆರೆಗೆ ನಾಲ್ಕು ವಿಭಾಗದ ರಸ್ತೆ ಆಗಲಿದೆ. ಮತ್ತೊಂದು ರಿಂಗ್ ರಸ್ತೆ ಆಗಲಿದೆ. ಹಾಸನಕ್ಕೆ ಏರ್ಪೋರ್ಟ್ ಕೊಟ್ಟೆ. ಹಾಸನ್ ಟು ಬೆಂಗಳೂರು ರೈಲು ದೇವೇಗೌಡರಿಂದ ಓಡುತ್ತಿದೆ ಎಂದು ಹಿಂದಿನ ಅಭಿವೃದ್ಧಿಯ ಕಾಮಗಾರಿ ಬಗ್ಗೆ ಇದೇ ವೇಳೆ ಮೆಲುಕು ಹಾಕಿದ್ರು. ಈ ಸಂಸ್ಥೆಯಲ್ಲಿ ಓದಿದ ವ್ಯಕ್ತಿ ಎಚ್ ಡಿ ದೇವೇಗೌಡರು. ಇಲ್ಲಿ ಜನ್ಮ ತಾಳಿದ ನಾವು ಎಂದು ಮರೆಯುವುದಿಲ್ಲ. ದೇವೇಗೌಡರಿಗೆ ಪ್ರಧಾನಿ ಹುದ್ದೆ ಸಿಗಲು ಈ ಜಿಲ್ಲೆ ಕಾರಣ. ಈ ಸಂಸ್ಥೆಯ ವಿದ್ಯಾರ್ಥಿ ದೇವೇಗೌಡರು ಈ ಕಾರ್ಯಕ್ರಮಕ್ಕೆ ಬರುತ್ತೇನೆ ಎಂದಿದ್ರು. ಆರೋಗ್ಯದ ಸಮಸ್ಯೆಯಿಂದ ನಾನೇ ಬೇಡ ಎಂದು ಹೇಳಿ ಅವರ ಪರವಾಗಿ ಬಂದಿದ್ದೇನೆ ಎಂದು ಹೇಳಿದರು. ಇಡೀ ರಾಜ್ಯ ಭಾರತದಲ್ಲಿ ಈ ಎಲ್ ವಿ ಪಾಲಿಟೆಕ್ನಿಕ್ ಕಾಲೇಜಿನ ನಂಬರ್ ಒನ್ ಸ್ಥಾನಕ್ಕೆ ತರುತ್ತೇನೆ. ಸರ್ಕಾರಿ ಶಿಕ್ಷಣ ಸಂಸ್ಥೆ ಇಂದು ಖಾಸಗಿ ಹಿಡಿತದಲ್ಲಿ ಇದೆ. ಈ ಕಾಲೇಜನ್ನ ಮಾದರಿ ಕಾಲೇಜು ಆಗಿ ಮಾಡೇ ಮಾಡುತ್ತೇನೆ ಎಂದು ಪಣತೊಟ್ಟರು. ಈ ಕಾಲೇಜಿಗೆ ಐವತ್ತು ಕೋಟಿ ಖರ್ಚು ಮಾಡಿ ಅಭಿವೃದ್ಧಿ ಮಾಡಲಾಗುವುದು. ನಾಲ್ಕು ಪಥದ ರಸ್ತೆ ರೆಡಿಯಿದ್ದು ಹೊಸ ಬಸ್ ನಿಲ್ದಾಣದಿಂದ ಹೊಸಕೊಪ್ಪಲವರೆಗೂ ಮಾಡಲಾಗುವುದು. ದೇವೇಗೌಡರು ಇನ್ನೂ ಎಂಟತ್ತು ವರ್ಷ ಬದುಕುತ್ತಾರೆ. ಈ ಕಾಲೇಜು ಅಭಿವೃದ್ಧಿ ಪಡಿಸಿದ ನಂತರ ಅವರಿಂದಲೇ ಉದ್ಘಾಟನೆ ಮಾಡಿಸುತ್ತೇವೆ ಎಂದು ಕಾರ್ಯಕ್ರಮದಲ್ಲಿ ಉದ್ದೇಶಿಸಿ ಮಾತನಾಡಿದರು. ಇದೇ ವೇಳೆ ಕ್ಷೇತ್ರದ ಶಾಸಕ H P Swaroop, Shrimati L V polytechnic college ಪ್ರಾಂಶುಪಾಲರಾದ S B Veena, registrar S Vijayashree, Smriti Mandara alumni association ಅಧ್ಯಕ್ಷ ಎಚ್ ಎಸ್ ಜಗದೀಶ್, ಸಂಸ್ಥಾಪಕ ಅಧ್ಯಕ್ಷ ಮೇಜರ್ ವೆಂಕಟೇಶ್, ಸಿಎಲ್ವಿ ವಿಭಾಗಾಧಿಕಾರಿ ಡಿ ಕುಮಾರ್, ಉಪನ್ಯಾಸಕರಾದ Lokesh, doctor B V Madhu, H P Chandan, Nataraju, Panduranga, Javarappa, Satyanarayan, Arun Das, C G Prakash, Nagaraju, Hanumanthaiah, Kalegowda, Anand Pujar ಇತರರು ಉಪಸ್ಥಿತರಿದ್ದರು. ಸುಧಾರಾಣಿ ಸ್ವಾಗತಿಸಿದ್ರು. ಕಾಲೇಜು ಸಿಬ್ಬಂದಿ ರೇಖಾ ಪ್ರಾರ್ಥಿಸಿದ್ರು. ಸಮಾಜ ಸೇವಕ ದಿಶ್ ನಿರೂಪಿಸಿದ್ರು.
ಆಗಿರುತ್ತೆ. ಅಲ್ಯೂಮಿನಿ ಅಸೋಸಿಯೇಷನ್ ರಿಜಿಸ್ಟ್ರೇಷನ್ ಸ್ಟಾಪ್ ಆಗುತ್ತೆ, ನಂತರದಲ್ಲಿ ಮುಂದುವರಿಯುತ್ತೆ. ದಯವಿಟ್ಟು ಅಲ್ಲಿರೋರೆಲ್ಲ ವೇದಿಕೆ ಮುಂಭಾಗಕ್ಕೆ ಬನ್ನಿ. ಇದೀಗ ಪ್ರಾಸ್ತಾವಿಕ ನುಡಿ.
ಆಚರಿಸಿಕೊಳ್ತಾ ಇದೆ ಅಂತ ತಿಳಿಸ್ಲಿಕ್ಕೆ ನನಗೆ ತುಂಬಾ ಹರ್ಷವಾಗ್ತದೆ. ಈ ಶುಭ ಸಂದರ್ಭದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನು ಹೇಳುವ ಅವಕಾಶ ದೊರೆತದ್ದು ನನ್ನ ಸೌಭಾಗ್ಯ ಅಂತ ಹೇಳಿ ಭಾವಿಸ್ತೇನೆ. ಈ ಸಂಭ್ರಮದ ಕ್ಷಣಗಳನ್ನ ಕಣ್ತುಂಬಿಕೊಳ್ಳಲು ಇರ್ತೀರಿ. ನಿಮ್ಮೆಲ್ಲರಿಗೂ ನಮ್ಮ ಸಂಸ್ಥೆಯ ಕಡೆಯಿಂದ ಆದರದ ಸುಸ್ವಾಗತ.
ಆರು ಜನ ಎಮ್ ಎಲ್ ಎಗಳಿದ್ದು ಎಂಟು ಜನದಲ್ಲಿ. ಅವತ್ತು ಅದನ್ನು ನೋಡಿ ಕುಮಾರಸ್ವಾಮಿಯವರು ನಿರ್ಣಯ ಮಾಡಿದರು. ಒಂದೇ ಸಾರಿ ಸಾವಿರದ ಇನ್ನೂರು ಹೈಸ್ಕೂಲ್ಗಳು, ಆರುನೂರು ಪಿ ಯು ಕಾಲೇಜು, ಸುಮಾರು ನೂರ ಎಂಬತ್ತು ಪ್ರಥಮ ದರ್ಜೆ ಕಾಲೇಜು, ಮೂವತ್ತೆರಡು ಪಾಲಿಟೆಕ್ನಿಕಲ್, ಸುಮಾರು ಪಾಲಿಟೆಕ್ನಿಕಲ್ ಕಾಲೇಜ್ ಮೂವತ್ತೆರಡು, ಬೇಲೂರಲ್ಲೊಂದು, ಒಡೆಯರಸಿಪುರದಲ್ಲೊಂದು ಪಾಲಿಟೆಕ್ನಿಕ್ ಕಾಲೇಜ್ ಅವತ್ತು ನಾವು ಮಾಡಿದ್ವಿ. ನಮ್ಮ ಗೌಡರು ಬರ್ತಾ ಇದ್ದಾರೆ, ಅವರ ಮೇಲೆ ವೇದಿಕೆ ಕರ್ಕೊಂಬರ್ಬೇಕು ಅಂತೇಳಿ ಮನವಿ ಮಾಡ್ತೀವಿ. ದಯಮಾಡಿ.
ನಮ್ಮ ಕಾಲೇಜಲ್ಲಿ ಓದಿದ ಪ್ರತಿಯೊಬ್ಬರು ಅವರ ಜೀವನವನ್ನ ರೂಪಿಸಿಕೊಂಡಿದ್ದಾರೆ. ಇಂತಹ ಒಂದು ಹೆಸರಾಂತ ಸಂಸ್ಥೆ, ಇಂತಹ ಪ್ರತಿಷ್ಠಿತ ಸಂಸ್ಥೆ, ಇಂತಹ ಒಂದು ಶ್ರೇಷ್ಠ ಸಂಸ್ಥೆ ನಮ್ಮ ಹೆಮ್ಮೆಯ ಎಲ್ ವಿ ಪಾಲಿಟೆಕ್ನಿಕ್ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯನ್ನ ನೀಡಿರುವಂತಹ ಸಂಸ್ಥೆ ಈ ದಿನ ಅಮೃತ ಮಹೋತ್ಸವವನ್ನು ಆಚರಿಸಿಕೊಳ್ತಾ ಇದೆ. ಆ ನಿಟ್ಟಿನಲ್ಲಿ ಸ್ಮರಣ ಸಂಚಿಕೆ ಬಿಡುಗಡೆಯಾಗಿದೆ.